ನಮಗೂ ನಮ್ಮನೇಲೂ ನಮ್ಗೆ ಉಪಕಾರ ಕೊಟ್ಟೆ ಬೆಳೆಸಿರೋದು. ಬ್ರೇಕ್ ಕೊಟ್ಬಿಟ್ಟು ಬಂದ್ವಿ ನೋಡಿ. 11:11 ಮೇಕ್ ಅ ವಿಶ್ ಅಂತ ಒಳ್ಳೆ ಟೈಮಿಂಗಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ ನಾನು. ಇವಾಗ ನಾನು, ನಮ್ಮಮ್ಮ, ಪ್ರಣವಿ, ಪ್ರತಿಭಾ ಎಲ್ಲ ಸೇರಿಕೊಂಡು ನಮ್ಮ ಮನೆ ಎದುರುಗಡೆ ಒಂದು ಖಾಲಿ ಜಾಗ ಇದೆ. ಇಲ್ಲಿ ಇಷ್ಟು ಸ್ಪೇಸಲ್ಲಿ ಗಿಡಗಳು ನೆಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ತೋರಿಸ್ತೀನಿ ಏನೇನು ಗಿಡ ನೆಡ್ತೀವಿ ಅಂತ. ಹೂವಿನ ಗಿಡ, ಆಮೇಲೆ ಪುದೀನ, ಈ ಥರ ಎಲ್ಲ ಗಿಡನೂ ಹಾಕ್ಬೇಕು ಅಂದ್ಕೊಂಡಿದ್ದೀವಿ. ಖಾಲಿ ಜಾಗ ಐತಲ್ವಾ, ಸುಮ್ಮನೆ ಏನಾದರೂ ಬೆಳೆಯೋಣ ಅಂತ ಹೇಳಿ. ಹಿಂಗೆ ಹಾಕೋರೆ ಸಾಕಾ? ಗೊತ್ತದ?
ಏನೈತಲ್ಲ. ಅದೇನೋ ಇಲ್ಲಿ ಏನು ಹಾಕಿದ್ರು ಗೊತ್ತಾಗಲ್ಲ ಕಣೆ.
ಅಲ್ಲಿ ಕೆತ್ತಬೇಕಂತೆ, ಅಲ್ಲಿ ಅಷ್ಟಾರ ಕೆತ್ತಿ ಹಾಕ್ಬೇಕು. ಈ ಸೈಡ್ಗೆಲ್ಲ ಬರ್ಬೇಡ, ಇಲ್ಲಿ ಓಡಾಡಕ್ ದಾರಿ ಅಷ್ಟೇ.
ಮಳೆ ಬಂದೈತೆ ನಿನ್ನೆ, ಅದಕ್ಕೆ ಬೇಗ ಬತ್ತೈತೆ.
ಮಳೆ ಟೈಮಲ್ಲಿ ಹಾಕ್ಬೇಕು ಗಿಡಗಳು.
ನೋಡಿ ನಾವು ಹೆಂಗೆ ಗಾರ್ಡನ್ ಮಾಡ್ತೀವಿ ಇವಾಗ ಅಂತ. ಫುಲ್ ಗಾರ್ಡನ್ ಇವತ್ತು. ಸಂಡೇ ಸ್ಪೆಷಲ್ಲು ಗಾರ್ಡನ್ ಮಾಡೋದು.
ಆಂಟಿ, ಇದೇನ್ ಗಿಡ ಇದು? ನುಗ್ಗೆ ಸೊಪ್ಪಿದ ಕಿತ್ತಾಕ್ಲಾ?
ಬೇರೆ ದೊಡ್ಡ ಗಿಡ ಅದು, ಗೊತ್ತಾಯಿಲ್ಲ.
ಬೇರೆ ಹಾಕಿದ್ರಲ್ಲಿ ಬೇರೆ ಸುಮ್ಮನೆ ಏಟ್ ಹಾಕಿ ಕೆಳಗಡೆ. ಬೇಕಾದ್ರೆ ಬರ್ತೀನಿ, ಆಯ್ತು ಅಂತಿದ್ರು ನಾನು ಕಿತ್ತಾಕ್ತೀನಿ ಅಲ್ವಾ? ಬೇರಲ್ಲೇ ಬಿಟ್ಟು
ಇದ್ರಲ್ಲೇ ಆರಾಮಾಗಿ ಗೊತ್ತಾಯ್ತಲ್ಲ.
ಕೈ ಕಾಲು ಹುಷಾರು, ಸ್ವಲ್ಪ ಕಾಲು ದೂರ ಇಟ್ಟು.
ಅವತ್ತು ಅಭಿಮಮ್ಮ ಕೈ ಕಟ್ ಮಾಡ್ಕೋಬಿಟ್ರು.
ನೋಡು, ಕಲ್ಲದು ನೋಡ್ಕೊಂಡೈತೆ ಹಾಕೋದು.
ಬಾ ಈ ಕಡೆ ಬಾ, ಬಾಮ್ಮ. ನೀನು ಗಿಡ ಹಾಕ್ ನಡಿಯಲ್ಲಿ. ಚಿನ್ನಿ, ಕಲ್ಲೆಲ್ಲ ಎತ್ಕೊಂಬಾರ್ದಮ್ಮ.
ನಾವು ತಿಂಡಿ ತಿಂದಿರಲಿಲ್ಲ, ಸೊ ಪುಳಿಯೋಗರೆ ಮಾಡಿದ್ರು, ಅದನ್ನೇ ಬೆಳಗ್ಗೆ ತಿನ್ಕೊಂಡ್ವಿ. ಭಾನುವಾರ ನೋಡಿ ನಮ್ಮ ಪಾಡು.
ಸೊ ಬನ್ನಿ, ಏನು ಮಾಡ್ತಿದ್ದಾರೆ ನೋಡೋಣ. ಅಪ್ಪ, ಇವ್ರ ಆಟ ನೋಡ್ರಿ. ಸೀರೆ ಎಲ್ಲ ಕಟ್ಕೊಂಡು, ಬೇಲಿ ಕಟ್ಟೋದ್ ಬಿಟ್ಬಿಟ್ಟು ಸೀರೆಯಲ್ಲಿ ಬೇಲಿ ಕಟ್ಕೊಂಡು ಅಗದ್ರ ಇಲ್ಲೆಲ್ಲ.
ಸ್ವಲ್ಪ ಅಗ್ದವಳೆ.
ಇಷ್ಟು ಅಗ್ದಿಟ್ಟವ್ರೆ.
ಏ, ಅದಾಗಲ್ಲ ಕಣೆ ಕಟ್ಟಕ್ಕೆ. ಈ ಸುತ್ತ ಕಟ್ಟ ಬಿತ್ಕೊಂಬರ್ತದೆ, ದಾರ ತರ ಆಗ್ಬೇಕು.
ಏನೇನ್ ಗಿಡ ಹಾಕ್ತೀರಾ? ಇನ್ ಬೇರೆ ಎಲ್ಲ ಒಳಿಕೋಗ್ಬಿಟ್ಟಿರುತ್ತಮ್ಮ. ಅಲ್ಲ, ನಂಗೇನು ಬರಲ್ಲ ಅನ್ಕೊಬಿಟ್ಟವ್ರೆ ಎಲ್ರೂ. ತೋರಿಸ್ತೀವಿ ನಾವೇನು ಅಂತ. ನಮಗೂ ಎಲ್ಲ ಕೆಲ್ಸನೂ ಬರುತ್ತೆ, ಎಲ್ಲಾನು ನಾವು ಮಾಡ್ತೀವಿ, ಅಡ್ಗೆನೂ ಮಾಡ್ತೀವಿ, ಕಳೆನೂ ಕೀಳ್ತೀವಿ, ಎಲ್ಲಾನು ಬರುತ್ತೆ ನಮಗೂ. ನಮ್ಮನೇಲೂ ನಮ್ಗೆ ಉಪಕಾರ ಕೊಟ್ಟೆ ಬೆಳೆಸಿರೋದು.
ನೋಡಿ, ಇಷ್ಟು ಬಂದ್ರೆ ಸಾಕ್ತಾನೆ.
ಸಾಧನೆ ಮಾಡ್ತಾರ.
ಹ್ಮ್.
ಇದಕ್ಕೊಂದ್ ದಾರ ಕಟ್ಬಿಡ್ಬೇಕಾಯ್ತು ಒಟ್ಟಿಗೆ ಇರೋ ತರ.
ಅಂದ್ರೆ?
ಇದಕ್ಕೆ ಕೆಳಗಡೆ ಬುಡಕ್ಕೊಂದ್ ದಾರ ಕಟ್ಬಿಟ್ರೆ ಇದಕ್ಕೆ ನೆರಳು ಬೀಳಲ್ಲ, ಅವಾಗ ಗಿಡ ಚೆನ್ನಾಗ್ ಬರುತ್ತೆ.
ಹಾಂ. ಹ್ಮ್.
ಸಾಕೇನಮ್ಮ? ನೋಡಮ್ಮ, ತಂಗಿ ಬಂದವಳೆ, ಅದಕ್ಕೆ ಸ್ವಲ್ಪ ಬ್ರೇಕ್ ಕೊಟ್ಬಿಟ್ಟು ಬಂದ್ವಿ.
ಹಾ, ಇಲ್ಲಿ ಇಲ್ಲಿ ಪರವಾಗಿಲ್ಲ.
ಗುಂಡನ್ ತೋರಿಸ್ಬೇಡ.
ನಾನು, ನನ್ನ ತಂಗಿ, ಅವಳ ಫ್ರೆಂಡು ಮತ್ತೆ ಚಿನ್ನಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ನನ್ನ ತಂಗಿ ಆ್ಯಕ್ಚುಲಿ ತುಂಬ ವರ್ಷಗಳಾಗಿತ್ತು ಆ ದೇವಸ್ಥಾನಕ್ಕೆ ಹೋಗಿ. ಮುಂಚೆ ಅಂದರೆ ಇಲ್ಲಿರುವಾಗ ಪ್ರತಿ ಗುರುವಾರ ಹೋಗ್ತಿದ್ವಿ. ಎಲ್ಲರೂ ಕೇಳ್ತಾ ಇದ್ರಿ ಈ ದೇವಸ್ಥಾನದ ವಿಡಿಯೋ ಮಾಡಿ, ಎಲ್ಲಿರೋದು ಹೇಳಿ ಅಂತ ಅಂದ್ಬಿಟ್ಟು. ಇದ ಹೆಸರು ಬಂದು ಕಾಮಧೇನು ಕ್ಷೇತ್ರ ಅಂತ ಅಂದ್ಬಿಟ್ಟು ಕಮ್ಮಸಂದ್ರ ಅಲ್ಲಿರೋದು. ಮಾದನಾಯಕನಹಳ್ಳಿ ಕಡೆಯಿಂದನೂ ಬರ್ಬೋದು, ಆ ಕಡೆ ತಾವರೆಕೆರೆ ಮತ್ತೆ ಎಂಟನೇ ಮೇಲೆ ಈ ಕಡೆಯಿಂದೆಲ್ಲ ಬರ್ಬೋದು. ಯಾರನ್ನೇ ಕೇಳಿದ್ರು ಈ ದೇವಸ್ಥಾನ ತೋರಿಸ್ತಾರೆ. ಅಂದ್ರೆ ಓನ್ ವೆಹಿಕಲ್ ಇದ್ರೆ ಆರಾಮ್ಸೆ ಹೋಗ್ಬೋದು. ಬಸ್ಸಲ್ಲೂ ಕೂಡ ಬರ್ಬೋದು, ಬಸ್ ಫೆಸಿಲಿಟೀಸ್ ಅಷ್ಟಿಲ್ಲ ಅಲ್ಲಿ. ಒಳಗಡೆ ನಾನು ತುಂಬಾ ಸಲ ವಿಡಿಯೋ ಮಾಡಿದೀನಿ, ಸೊ ಇದು ಒಂದು ತೋರಿಸಿರ್ಲಿಲ್ಲ ನಾನು. ಇದು ಶ್ರೀವಲ್ಲಿ ಅಂತ ಅನ್ಬಿಟ್ಟು ಅಮ್ಮನವ್ರದ್ದು ದೇವರಿದೆ ಅಲ್ಲಿ. ಈ ಮಂತ್ರಾಕ್ಷತೆ ಏನ್ ಸ್ಪೆಷಾಲಿಟಿ ಅಂದ್ರೆ, ನನ್ನ ಜೀವನದಲ್ಲಿ ಈ ಮಂತ್ರಾಕ್ಷತೆನ ನಾನು ಪರ್ಸಲ್ಲಿ ಇಟ್ಕೊಂಡ್ರೆ ನನಗೆ ಯಾವಾಗ್ಲೂ ಎನಿ ಟೈಮ್ ದುಡ್ಡು ಸಿಗುತ್ತೆ ನನಗೆ.
ಕೊಡ್ತೀನಿ.
ನನ್ನ ಪರ್ಸು ತುಂಬಿರುತ್ತೆ.
ಏನು ಮಾಡಲ್ಲ ಬಾ, ನಾ ಹಿಡ್ಕೊಂತೀನಿ.
ಏನ್ ಮಾಡಲ್ಲಮ್ಮ, ನೋಡ್ದಾ?
ಏನು ಮಾಡಲ್ಲ ಬಿಡು. ಏನು ಮಾಡಲ್ಲ, ಇಸ್ಕೊ. ನೋಡಿ, ಏನು ಮಾಡಿಲ್ಲ. ಏನ್ ಮಾಡ್ತು ನೋಡು ನೋಡು ನೋಡು, ಹಿಡ್ಕೊಂಡಿದ್ದೀನಿ ನಿನ್ನ, ಬಿಟ್ಟಿಲ್ಲ.
ಎದ್ರುಕೊ ಮಾಡ್ದ, ಅದೇನು ಮಾಡಲ್ಲ.
ನೋಡು ನೋಡಿ, ಇಸ್ಕೊಂಡು ನೋಡ್ದಾ, ಅಷ್ಟೇ.
ನೋಡಿ, ತುಂಬಾ ವರ್ಷ ಆದ್ಮೇಲೆ ತ್ರಿಬಲ್ ರೈಡಿಂಗ್ ಹೋಗ್ತಾ ಇದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಮನೆ ಕಡೆ ಹೋಗ್ತಾ ಇದೀವಿ. ಜಾಸ್ತಿ ಇಲ್ಲಿ ರೋಡಲ್ಲೂ ವಿಡಿಯೋ ಮಾಡೋದಕ್ಕಾಗಲ್ಲ, ಹೊಡ್ಕೊಂಡು ಹೋಗ್ಬಿಡ್ತಾರ ಆಮೇಲೆ.
ಹಾಗೆ ನಾನೊಂದು ಪ್ರಾಡಕ್ಟ್ ಬುಕ್ ಮಾಡಿದ್ದೆ. ಸೊ ಅದು ಮುಂದಿನ ವೀಡಿಯೋಸಲ್ಲಿ ಏನು ಯಾವುದು ಅಂತ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು.
ಸರಿ, ಬಾಯ್.
ನನ್ನ ತಂಗಿ ಹಾಗೆ ಮನೆ ಕಡೆ ಹೋದ್ಲು. ನಾನು ಚಿನ್ನಿ ಶೂನ ಎಕ್ಸ್ಚೇಂಜ್ ಮಾಡಿಸ್ಬೇಕಿತ್ತು, ಸ್ವಲ್ಪ ಸೈಜು ಚಿಕ್ಕ ತಗೊಂಬಿಟ್ಟಿದ್ದೆ, ಅದಕ್ಕೋಸ್ಕರ.
ಸೊ ಫೈನಲಿ ಮನೆ ಹತ್ರ ಬಂದೆ. ಹಾಂ, ಆಟೋದಲ್ಲಿ ಬಂದೆ, ಗಾಡಿ ತೊಗೊಂಡು ಹೋಗಿರಲಿಲ್ಲ. ನನ್ನ ಮಕ್ಕಳಿಬ್ರು ಎದ್ಬಿಟ್ಟಿದ್ದಾರೆ, ನೋಡಬೇಕು ನನ್ನ ಮಗ ಅಳ್ತಾ ಇದ್ದಾನೋ ಏನೋ ಅಂತ. ಸೊ ಬೇಗ ಬೇಗ ಹೋಗ್ತಾ ಇದ್ದೀನಿ.
ಇವರೇ ಚಕೋತ ಐತೆ.
ಚಕೋತ ಪಾಲಕ್ ಎರಡಿಲ್ವಾ?
ಇನ್ನೇನಿಲ್ವಾ? ಸಾಕಲ್ಲ ಲೆಕ್ಕಕ್ಕೆ.
ಸಾಕು ಬಿಡಮ್ಮ. ಗಾರ್ಡನ್ ನೋಡಿ, ಈ ಥರ ಮಾಡಬೇಕು, ಚೆನ್ನಾಗಿರುತ್ತೆ. ನಮ್ಮದೇ ಹೂವು, ನಮ್ಮದೇ ಹಣ್ಣು, ನಮ್ಮದೇ ತರಕಾರಿ.
ಚೆನ್ನಾಗಿದೆ.
ನೋಡೋಣ ಇರು ಏನೇನು ಹಾಕೋರೆ ಅಂತ. ಬರಲಾ?
ಸೊಸಿ ಹುಟ್ಟಿಲ್ಲ ಕಣ್ರಿ.
ಇದು ನಿಮ್ಮದೇನಾ ಆಂಟಿ ಜಾಗ ಫುಲ್ಲು?
ಜಾಗ ಬೇರೆಯವ್ರದ್ದು.
ಹಾಂ,
ಗಿಡ ಹಾಕೋರು.
ಏನಾದರೂ ಸೊಸೆಗಳು ಇದ್ರೆ ಹಂಗೆ ಈಸ್ಕೊ. ಸೊಸಿನೇ ಅದು.
ಆಗಲ್ಲ ಕೀಳಕ್ಕೆ.
ನಿಧಾನ ಕೀಳಮ್ಮ, ಒಂದು ಯಾವ ಮಾಡ್ಬಿಟ್ಟು ಕೀಳ್ಬೇಕೇನೋ.
ಬಂತು ಬಂತು.
ಬಂತಾ? ಹ್ಞೂ, ಎಷ್ಟೊಂದು ಗಿಡ ಹಾಕವ್ರೆ ಇಲ್ಲಿ. ಇಲ್ಲಿಂದಾನೇ ಸಸಿ ತಗೊಂಡೋಗಿ ಮನೆ ಹತ್ರ ಒಂಚೂರು ನೆಡ್ಕೊತೀವಿ. ಮಿನಿ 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 ಗಾರ್ಡನ್ ನೋಡಿ, ಎಷ್ಟೊಂದು ತುಳಸಿ ನೋಡಿ. ಈ ಥರ ಗಾರ್ಡನ್ ಮಾಡಬೇಕು ಮನೆ ಮುಂದೆ, ಅದೇ ಖುಷಿ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಅಮ್ಮನ ಫ್ರೆಂಡು ಇವರು, ಅವ್ರ ಮನೆ ಮುಂದೆ ಮಾಡ್ಕೊಂಡಿದ್ದಾರೆ ಹಿತ್ಲು ಥರ. ಸೊ ಇಲ್ಲಿಂದ ಸಸಿಗಳು ತಗೊಂಡೋಗಿ ನಮ್ಮ ಮನೆ ಮುಂದೆ ನೆಡ್ತೀವಿ ಇವಾಗ. ಇದು ನೋಡಿ, ಝೂಝು ಥರ ಎಲ್ಲ ಈ ಥರದೊಂದು ನಾಯಿ ಇಟ್ಕೊಬಿಡ್ತಾರೆ.
ನೋಡಿ, ಇದೇನಿದು? ಸೀಬೂದ್ ಗುಂಬಳಕಾಯ.
ಅಲ್ಲ, ಬಳ್ಳಿ ಹಂಗೆ ಮರಕ್ ಬಿಟ್ಟಿದೀವಿ, ಅಲ್ಲೇ ಕಾಯಿ ಬಿಟ್ಟೈತೆ.
ನೋಡು, ಅಲ್ಲೊಂದ್ ಬಿಟ್ಟೈತೆ.
ಅಲ್ಲೊಂದ್ ಬಿಟ್ಟೈತೆ.
ಇಲ್ಲೊಂದೈತೆ.
ಯಾರ ನೋಡಿದ್ರೆ ಕಿತ್ಕೊಂಡು ಹೋಗ್ತಾರಂತ. ಈ ಹಸುಗಳು ನೋಡ್ಬಿಟ್ಟು ಬಾಯಿ ಹಾಕ್ಬಿಡ್ತವೆ ಅದಕ್ಕೆ.
ಕಟ್ ಮಾಡು. ಆಮೇಲೆ ಇವೆಲ್ಲ ಹಾಕ್ರಿ, ಕುಡಿ ಕುಡಿ ಎಲ್ಲ ಹಾಕ್ರಿ.
ಕಟ್ ಮಾಡಿ ಕಟ್ ಮಾಡಿ ಹಾಕೋದಾ?
ಗಿಡ ಸಿಗ್ತೈತೆ ನಮ್ಗೆ ಇವಾಗ. ನಾವಿವಾಗ ಇದನ್ನೆಲ್ಲ ಗಾರ್ಡನ್ ಮಾಡ್ತೀವಿ, ಮಿನಿ ಗಾರ್ಡನ್. ದಾಸವಾಳದ ಸಸಿನೂ ಇದೆ. ಆಮೇಲೆ ಇದೇನಿದು, ಕನಕಾಂಬರ ಸಸಿ, ಆಮೇಲೆ ಎಲ್ಲಾ ಕಲರ್ದು ದಾಸವಾಳ. ಮಾವಿನ ಸಸಿ ನೋಡ್ರಿ, ಆ ಸೈಡ್ಗೆ ಹಾಕಿ ಇಕ್ಕವ್ರೆಲ್ಲ. ಅವ್ರ ಕಾಂಪೌಂಡ್ ಹತ್ರ ಏನಕ್ಕೆ ಹಾಕಿದ್ರ?
ಇಲ್ಲಿವರೆಗೂ ಐತಿ ಇನ್ನು ಜಾಗ ಬಿಟ್ಟು ಹಾಕಿರೋದು.
ಎಷ್ಟು ಇಲ್ಲಿ ಒಂದು ಇಷ್ಟಡಿ ಬಿಟ್ಟಿದ್ದೀವಿ, ಒಂದಡಿ ಇಲ್ಲ. ಕಾಣಿಸ್ತಿದ್ಯಾ? ಕತ್ಲೆಲ್ಲಿ ಕಾಣಿಸ್ತಿಲ್ಲ ಅನ್ಸುತ್ತೆ, ಬೆಳಗ್ಗೆ ತೋರಿಸ್ತೀನಿ. ಏನೇನೋ ಗಿಡಗಳೆಲ್ಲ ಹಾಕಿದ್ದಾರೆ. ಸೊ ಫೈನಲಿ ಒಂದಷ್ಟು ಗಿಡಗಳು ನೆಟ್ಟಿದ್ದೀವಿ. ಕತ್ಲೆಲ್ಲಿ ಕಾಣಿಸ್ತಾ ಇಲ್ಲ, ನೆಡೋ ಅಷ್ಟರಲ್ಲಿ ಸಂಜೆ ಆಗೋಯ್ತು. ಬೆಳಗ್ಗೆ ತೋರಿಸ್ತೀನಿ. ಮತ್ತು ನಾವು ಸೀರೆ ಕಟ್ಟಿರೋದು ಇವಾಗ ಟೆಂಪರ್ವರಿಗೆ. ನೆಕ್ಸ್ಟ್ ಬೇಲಿ ತರಿಸಿ ಹಾಕ್ತೀವಿ. ಇವಾಗ ಸದ್ಯಕ್ಕೆ ಇಷ್ಟು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಮಳೆಗಾಲದಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು. ಇವಾಗೂ ಮಳೆ ಬರ್ತಿದೆ, ಪರವಾಗಿಲ್ಲ, ಏನಂತೆ, ಬರಲಿ, ನಿಧಾನಕ್ಕೆ ಬರಲಿ. ಓಕೆ, ನೋಡಿ, ಇಷ್ಟು ಹಾಕೋ ಅಷ್ಟಕ್ಕೆ ಬೆಳಗ್ಗೆಯಿಂದ ಸರ್ಕಸ್ ಮಾಡಿರೋದು, ಅಷ್ಟು ಗಿಡ ಹಾಕೋದಕ್ಕೆ. ಬೆಳಗ್ಗೆ ತೋರಿಸ್ತೀನಿ, ಬೆಳಗ್ಗೆ ಟೈಮ್ ತೋರಿಸ್ತೀನಿ ಹೆಂಗೆ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ತುಂಬ ಅಂದರೆ ತುಂಬ ಕಾಮಿಡಿ ಮಾಡ್ತೀನಿ, ತುಂಬ ನಗ್ನಗ್ತಾ ಇರ್ತೀನಿ ನಾನು ಯಾವಾಗ್ಲೂ. ಈ ಪರಿಸ್ಥಿತಿಯಿಂದ ಸ್ವಲ್ಪ ಬೇಜಾರು, ಸ್ವಲ್ಪ ಅಂದರೆ ತುಂಬಾ ಬೇಜಾರಿದೆ. ಹಾಗಾಗಿ ಸ್ವಲ್ಪ ಸೀರಿಯಸ್ ಆಗಿಬಿಟ್ಟಿದ್ದೀನಿ ಲೈಫಲ್ಲಿ. ಸೊ ನಾನು ನಾರ್ಮಲಾಗಿ ಇರ್ತೀನಿ ಅಂತಂದರೆ ಎಲ್ಲರ ಜೊತೆ ನಾನು ನಾರ್ಮಲಾಗಿ ನಗ್ನಗ್ತಾನೆ ಇರ್ತೀನಿ ನಾನು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.